M K Savideepu channel ಯಾರ್ಯಾರೆಲ್ಲ ನೋಡತ್ತೀರಿ ಎಲ್ಲರಿಗೂ welcome ರೀ. ನಾವು ನಮ್ಮ ಗಂಡನೂರು Sollapurಕ್ಕೆ ಬಂದೀವಿ ಫ್ರೆಂಡ್ಸ. ಇನ್ನು ಮ್ಯಾಲಿಂತ Sollapur ವಿಡಿಯೋನು ಬರ್ತಾವು, ಆ ವಿಡಿಯೋನು ನೋಡ್ರಿ. ಇಲ್ಲಿ ಹೆಂಗೈತೆ ನಮ್ಮ ವಾತಾವರಣ ತೋರಿಸ್ತೀನಿ. ಊರ್ಲಿಂತ ಬರಾಕ ನೋಡ್ರಿ, ಮನ್ಯಾಗ ಮೊದಲು ಎಷ್ಟು ಮಾಡ್ಕೊಡ್ತಿದ್ಲು ಮಮ್ಮಿ. ನಮ್ಮ ತವ್ರ ಮನೇಲಿಂತ ಏನೇನು ತೊಗೊಂಡು ಬಂದೀವಿ ಅಂದ್ರೆ ಅಲ್ಲಿ ಪಾಪಡೆ ಅಂಗಡಿ ಅಂತ ಐತ್ರಿ Sollapurದಾಗ. ಬಾಲುಶರಿ, ಚಕ್ಲಿ, ಇವು ಒಂಥರ ಚಕ್ಲಿ, ಇವು ಅಕ್ಕಿ ಚಕ್ಲಿ, ಚೋಡಾ, ಇವು ಉಳ್ಳಾಗಡ್ಡಿ ನಮ್ಮ ಮನೆಯವ್ರು ರೀ. ಸೊ ಎಲ್ಲ ತಂದು ಎಲ್ಲ ಶೇವ್ ಇದ್ದು ರೀ, ಶೇವ್ ಕಲಸೋದನು. ಸೊ ಬರ್ರಿ ಮೊದಲು ಇದನ್ನು ತಿಂದು ಆಮೇಲೆ ನಿಮ್ಗೆ ಕಂಟಿನ್ಯೂ ವಿಡಿಯೋ ಮಾಡ್ತೀನಿ. ಹೊಸ್ದಾಗಿ ಯಾರು ನೋಡತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇದನ್ನೆಲ್ಲ ತಿಂದು ಸಿಗ್ತೀವಿ. ನಾವು ಸೀರೆ ಬಿಸ್ನೆಸ್ ಅಂತೇಳಿ ಹೊಸ ಸ್ಟಾಕನ್ನು ತರಿಸಿದ್ದೀನಿ ರೀ. ಅದನ್ನೆಲ್ಲ ಕೂಡ ನೀಟಾಗಿ ಸೆಟ್ ಮಾಡಿ ಇಟ್ಟೀನಿ. ಎಲ್ಲ ವಿಡಿಯೋಗಳು ಮಾಡ್ತೀನಿ. ಸಾಧ್ಯ ಆದ್ರೆ ಈ ಚಾನಲ್ದಾಗೂ ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ಎಲ್ಲರೂ ಕೂಡ ನೋಡ್ರಿ. ನಿಮ್ಗೆ ಯಾವ ಸೀರೆ ಇಷ್ಟ ಆಗುತ್ತಾ ಬೈ ಮಾಡ್ರಿ. ಮನೆಯೊಳಗೆ ಸಣ್ಣ ರೀತಿಯೊಳಗೆ ನಾನು ಶುರು ಮಾಡಿದ್ದೀನಿ. ಸೊ ಎಲ್ಲರೂ ಸೀರೆ ಯಾರಿಗೆಲ್ಲ ನೀಡ್ ಇರುತ್ತ ನೋಡ್ರಿ, ಸಪೋರ್ಟ್ ಮಾಡ್ರಿ. ಸಾಧ್ಯ ಆದ್ರೆ ನಾನು ಈ ವಿಡಿಯೋ ಹಾಕೋಕ್ಕಿಂತ ಮುಂಚೆಗೆ ಸೀರೆ ವಿಡಿಯೋನ ಹಾಕ್ತೀನಿ ನೋಡ್ರಿ. ಎಲ್ಲರಂತೆ ಕೇಳ್ಕೊತೀನಿ. ಚಳಂಬ್ರಿಕಾಯಿ ನೋಡ್ರಿ, ಯಜಮಾನ್ರು ತೊಗೊಂಡು ಬಂದಾರ. ಸೊ ರಾತ್ರಿ ಈಗ ಚೂಡ ಗಿಡ ಅದೆಲ್ಲ ಕೂಡ ತಿಂದ್ವಿ. ಒಂಚೂರು ಹಶು ಮಿತ್ತೈತಿ, ಚಹಾ ಕುಡಿಬೇಕಂದ್ವಿ, ಹಾಲು ಖಾಲಿ ಆಗ್ಯಾವ. ಸೊ ಹಾಗಾಗಿ ಥಂಡಿ ಅಂತೂ ಸಿಕ್ಕಾಪಟ್ಟೆ ಐತ್ರಿ. ನಮ್ಗಂತೂ ಊರಿಗೆ ಬಂದ್ಮ್ಯಾಗ ಒಂಥರ ಇನ್ನೂ ಸೊಗಸಿಲ್ಲದಂಗದಾಗ ಆಗ್ಬಿಟ್ಟೈತಿ. ಮನೆ ಕ್ಲೀನಿಂಗ್ ಅದೆಲ್ಲನೂ ಕೂಡ ನಡೆದೈತಿ. ಹಾಗಾಗಿ ಈಗ ಚಳಂಬ್ರಿಕಾಯಿನ ಸೋಸಿಡ್ತೀನಿ ರೀ, ನಾಳೆಗೆ ಪಲ್ಯಕ್ಕಾಗುತ್ತಾ. ಹೆಣ್ಮಕ್ಳದ್ದು ಹಿಂಗೆ ಅಲ್ರಿ ಎಣೆ ಬರ ಎಕ್ಸ್ಟ್ರಾ ಎಕ್ಸ್ಟ್ರಾ ಇದ್ದು ಕೆಲಸನ ಫ್ರೀ ಇದ್ದಾಗ ಮಾಡ್ಕೊಂಡು ಕೂತೀವಿ ಅಂದ್ರೆ ನಮಗೂ ಆರಾಮ ಅನ್ಸುತ್ತೆ. ಅದ್ರಾಗ ಮೇನಾಗಿ ನಾಳೆಗೆ ಪಲ್ಯ ಏನು ಮಾಡಬೇಕು ಅನ್ನೋದು ದೊಡ್ಡ ಗುಡ್ಡದಂಗೆ ಆಗ್ಬಿಡ್ತ್ರಿ ಅಡುಗೆ ಬಗ್ಗೆ. ಸೊ ಇಟ್ಟು ಸೋಸಿ ಇಟ್ಟನಂದ್ರೆ ನನಗೂ ಬಡ ಬಡ ನಾಳೆಗೆ ಆರಾಮ್ ಸರಿ ಪಲ್ಯ ಒಗ್ಗರಣೆ ಹಾಕಕ್ಕೆ ಬರುತ್ತೆ. ಆವಾಗ ಸೋಸಿ ಆವಾಗ ಮಾಡೋದಂದ್ರೆ ಟೈಮ್ ಭಾಳ ಹಿಡಿತೈತ್ರಿ. ಹಾಗಾಗಿ ಸೊ ಸಾಧ್ಯ ಆದ್ರೆ ಇದ್ರೊಳಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ವಿಡಿಯೋ ಮಾಡ್ತೀನಿ. ಕೊನೆವರೆಗೂ ನೋಡ್ರಿ. ಹೊಸಬ್ರು ಲೈಕ್, ಶೇರ್, ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿ. Thank you. ಈ ಚಾನಲ್ದಾಗೂ ನಮ್ಮ ಮನೆಯ ಹೋಮ್ ಟೂರನ್ನು ಮಾಡ್ತೀನಿ ನೋಡ್ರಿ. ನಮ್ಮದು ಮನೆ ಈ ಥರ ಐತಿ. ನಮ್ಮ ಮೇನ ಜಗಲಿ ನೋಡ್ಕೋರಿ ನೀವು ಫಸ್ಟ್ ಹೋಮ್ ಟೂರನ್ನು ಆಮೇಲೆ ತೋರಿಸ್ತೀನಿ. ಇದು ನಮ್ಮ ಮನೆ, ಸ್ವಂತ ಮನೆ ಇದ್ದರೆ ಹೀಗೆ ಇರಬೇಕು, ದೇವರು ಮನೆಯಲ್ಲಿ ಇರಬೇಕು, ಆಶೀರ್ವಾದ ನಮಗ ಸಿಗಬೇಕು, ಎಲ್ಲರಿಗೂ ಒಳ್ಳೇದು ಆಗಬೇಕು, ನಾವು ಖುಷಿಯಾಗಿ ಇರಬೇಕು. ನಮ್ಮ ರಾಯರು ಇದ್ದಾರೆ ನೋಡ್ರಿ. ತುಳಸಿ ಎಲೆ ಏರ್ಸಿದ್ವಿ, ಪ್ರಸಾದ ಕೊಟ್ಟಾರ, ತುಳಸಿ ಪ್ರಸಾದ ನೋಡ್ರಿ. ತೆಂಗಿನಕಾಯಿ ಸಿಗ್ತೈತೆ ನೋಡ್ರಿ.
ಇದ್ರ ಬಗ್ಗೆ ಒಂದು ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ ನಿಮಗೆ. ನಮ್ಮ ಆಕಾರ ವಿಕಾರ ಎಲ್ಲ ಸದ್ಯಕ್ಕೆ ಏನು ನೋಡೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ಎಲ್ಲ ಊರ್ಲಿಂತ ಬಂದ ಮ್ಯಾಗ ಮನೆ ಕ್ಲೀನಿಂಗು, ಸ್ವಲ್ಪ ಅಡ್ಡಾಡಿದ್ದು ಸುಸ್ತು, ಹೆಚ್ಚು ಕಮ್ಮಿ ಒಂದು ತಿಂಗಳೇ ಆಗುತ್ತಾ ಬಂತ್ರಿ ನಾವು ನಮ್ಮ ತವ್ರ ಮನೆಗೆ ಹೋಗಿ. ವಿಡಿಯೋಗಳು ಇನ್ನೂ ಹೆಚ್ಚೆಚ್ಚು ಈ ಚಾನಲ್ದಾಗ ಮಾಡ್ಬೇಕಂತ ಎಷ್ಟು ಅನ್ಕೋತಿದ್ನ್ಯಾ, ಆರ ಆ ಮೇನ್ ಚಾನಲ್ದಾಗ ವಿಡಿಯೋ ಹಾಕೋದ್ರಾಗ ನಂಗೆ ರಗಡ ಆಗ್ಬಿಡ್ತಿತ್ತು. ಯಾಕಂದ್ರೆ ನೆಟ್ವರ್ಕ್ ಪ್ರಾಬ್ಲಮ, ಅಲ್ಲಿ ಅಡ್ಡಾಡು ಇಲ್ಲಿ ಅಡ್ಡಾಡು, ಒಟ್ಟು ಹೆಂಗೋ ಸರ್ಕಸ್ ಮಾಡಿ ಇರ್ಲಿಕ್ಕಂದ್ರೆ ವಿಡಿಯೋ ಪೆಂಡಿಂಗ್ ಆಲ್ರೆಡಿ ಪೆಂಡಿಂಗ್ ಉಳಿದು ಬಿಟ್ಟಿದ್ದೀವಿ ರೀ ಫ್ರೆಂಡ್ಸ. ಯಾಕಂದ್ರೆ ನಾನು ಒಂದೇ ಮೊಬೈಲ್ದಾಗ ವಿಡಿಯೋ ಮಾಡೋದು, ಎಡಿಟ್ ಮಾಡೋದು, ಒಬ್ಬೇಕಿನೇ ಮಾಡೋದು. ಸೊ ಹಾಗಾಗಿ ಸ್ವಲ್ಪ ನನಗೆ ಇದ್ರೊಳಗೆ ಜಾಸ್ತಿ ಇದು ಕೊಡೋಕ್ಕಾಗಲಿಲ್ಲ. ಅಂದ್ರೂ ಎಷ್ಟು ಆಗುತ್ತೋ ಅಷ್ಟು ಮಾಡಿ ಮಾಡಿ ಹಾಕಿರ್ತೀನಿ, ಎಲ್ಲರೂ ನೋಡಿರ್ತೀರಂತ ನಾನು ಭಾವಿಸ್ತೀನಿ. ಸೊ ಫ್ರೆಂಡ್ಸ್, ಕೊನೆವರೆಗೂ ವಿಡಿಯೋನ ಹಿಂಗೆ ನೋಡ್ಕೊತಾ ಇರ್ರಿ. ಜಾಸ್ತಿ ಜಾಸ್ತಿ ಲೆಂತ್ ಆಗಿರುವಂಥ ವಿಡಿಯೋ ಇದ್ರೊಳಗೆ ಹಾಕಲ್ಲ, ಸೊ ಸ್ವಲ್ಪ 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 ಲೆಂತ್ ಕಡಿಮೆ ಮಾಡಿ ಕಡಿಮೆ ಮಾಡಿ ವಿಡಿಯೋನ ಹಾಕ್ತೀನಿ. ಈಗ ಬಟಾಟೆ ಕುದಿಸೀನಿ, ಅದಕ್ಕೆ ಈಗ ಒಂದು ಸ್ವಲ್ಪ ಮ್ಯಾಗಿನ ಸೊಟ್ಟೆ ಎಲ್ಲ ಸುಲಿದು ಈ ಕಡೆ ಅನ್ನಕ್ಕೆ ಇಟ್ಟೀನಿ ರೀ. ಈಗ ಈ ಕಡೆ ಅನ್ನಕ್ಕೆ ಇಟ್ಟೀನಿ, ಈ ಕಡೆ ಬಟಾಟೆ ಸುಲ್ಯಕತ್ತೀನಿ. ಒಂದು ಸ್ವಲ್ಪ ಗ್ರೇವಿ ಥರ ಮಾಡಿಬಿಡ್ತೀನಿ ಬಟಾಟಿದು. ಗ್ರೇವಿ ಥರ ಮಾಡಿದ್ನಿ ಅಂದ್ರೆ ನೀಟಾಗಿ ಬಿಸಿ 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 ಅಡುಗೆನ ಮಾಡಿ ಗಂಡಗ ಮಕ್ಕಳಿಗೆ ಕೊಡೋದು ನೋಡ್ರಿ. ಥಂಡಿ ಭಾಳ ಐತೆಪ್ಪ ನಮ್ಮ ಕಡೆ, ನಿಮ್ಮ ಕಡೆ ಥಂಡಿ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ವಿಡಿಯೋ ಲೆಂತಿ ಆಗುತ್ತಾ, ನಾನು ಕಟ್ ಮಾಡ್ತೀನಿ. ಮಧ್ಯಾಹ್ನ ಉದ್ರಿಬೇಳೆ ಪಲ್ಯ ಮಾಡಿದ್ದೀನಿ ರೀ, ಅದೈತಿ. ಇನ್ನೇ ಈಗ ಬಟಾಟೆ ಪಲ್ಯ ಮಾಡಿ ನೋಡಿರಿ, ಗ್ರೇವಿ ಥರ ಬಿಸಿ ಬಿಸಿ ಅನ್ನ ಬಟಾಟೆ ಪಲ್ಯ ಮಸ್ತ್ ಆಗುತ್ತೆ. ಒಂದು ಉಪ್ಪಿನಕಾಯಿ ಇದ್ರಂತೂ ತೀರಾ ರುಚಿ ಆಕಿತ್ತು. ಬಿಸಿ ಬಿಸಿ ಅನ್ನ ಬಟಾಟೆ ಗ್ರೇವಿ ಪಲ್ಯ, ಚಪಾತಿ ಉಣ್ಣೋರು ಚಪಾತಿ, ಅನ್ನ ಉಣ್ಣೋರು ಅನ್ನ. ಆಗಲೇ ಅದು ಇದು ತಿಂದೀವಿ ನೋಡ್ರಿ, ಹಂಗಾಗಿ ಜಾಸ್ತಿ ಏನು ಅಲ್ಲೇ ಹಶ್ವಿಲ್ಲ.
हम्म.
हो.
ಲೈಟಾಗಿ ಬರೀ ಅನ್ನ ಪಲ್ಯ ಊಟ ಮಾಡತ್ತೀವಿ.
हाँ हाँ?
पोटात आहे. नाही ना.
का भात खातो?
ನಿಂಗೇನು ಹೇಳತ್ತಿದ್ನ, ತಿಂದೇವು ಆಗಲೇ ಚೂಡ ಗೀಡ ಎಲ್ಲ ಬಲ್ಚಕ್ರ.
नको आहे काय? भात खातो का थोडं?
ಗರಂ ಬಾತ್ಕ ಗರಂ ಬಾನ್ ಉಂಡ್ಬಿಡು ಹಿಡಿ, ಥಂಡ್ಯಾಗ ರುಚಿ ಆಗತ್ತೆ ಬಾನ್ ತಿಡಿ.
हं, गरम भात खा दे. हं. हं.
लय कमी ना. हा हा एवढं.
ಬಿಸಿ ಬಿಸಿದ ತಿನ್ಬೇಕು ಅನ್ಸುತ್ತೆ ರೀ, ಹಂಗಾಗಿ ಯಜಮಾನ್ರು ಬರೋ ಟೈಮ್ಗೆ ಮಾಡಿದೆ. ಹಿಂಗೆಲ್ಲ ಮಾಡಿದ್ರೆ ಮಸ್ತ್ ರುಚಿ ಆಗುತ್ತೆ. ಯಾರಿಗೆ ಈ ಥರ ಪಲ್ಯ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿರಿ. ರೆಸಿಪಿ ಬೇಕಿದ್ರೂ ಕೂಡ ಕೇಳಿರಿ, ಮತ್ತೊಮ್ಮೆ ಮಾಡ್ದಾಗ ವೀಡಿಯೋ ಮಾಡಿ ಹಾಕ್ತೀನಿ. ಮುನ್ ಎಕಡೆ ತೊಗೊಂಡು ಬೆಳಗ್ಗೆ ಬೆಳಗ್ಗೆ ಹುಡುಗರು ಸಾಲಿ ತಯಾರಾಗ್ಯಾರ ರೀ. ಶನಿವಾರ ಮುಂಜೆ ಮುಂಜಾನೆ ಥಂಡಿ ಐತಿ.
ಹೋಗ್ಲಿ, ನೀರಿನ ಬಾಟಲ್ ಇಲ್ಲದ ಹಂಗೆ ಹೋಗ್ಲಿ.
ಒಂದೇ ಜಾಗಿನಾಗ ಇಟ್ಟು ಅಂತ ಎಷ್ಟು ಸರಿ ಹೇಳ್ತೀನಿ, ಮತ್ತೆ ಹಿಂಗೆ ಮಾಡ್ತಾರೆ ಈಗ. ಇಲ್ಲ ಕಳ್ಕೊಂಬಂದ ನಾವು ಮೋಸ್ಟ್ಲಿ, ನೀನು ತಂದಿಲ್ಲ.
आणलंय काल पाडवत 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 गेलता.
ಹಿಂಗೆ ನೋಡ್ರಿ, ಬ್ಯಾಗಿನ ಜಿಪ್ ಒಂದು ಖರಾಬ್ ಮಾಡ್ಕೊಂಬಂದಾನ ಈಗ. ಬಾಟ್ಲಿ ಕೊಟ್ರೆ ಬಾಟ್ಲಿ ಹೊಡ್ಕೊಂಬರ್ತಾರ.
मी कुठं माझं सगळं नीट असतं.
ಹ್ಞೂ ಭಾಳ ನೀಟ್ ಅದ್ರಿ ಇಬ್ಬರು ನೀವು. ಥಂಡಿ ಒಳಗೆ ಸ್ವಲ್ಪ ಬಿಸಿ ಚಹಾ ಮಾಡ್ಕೊಂಡು ಕುಡಿದ್ರೆ ಅದರ ಮಜ್ಜನೇ ಬೇರೆ ಇರ್ತೈತೆ ನೋಡ್ರಿ. ಯಜಮಾನ್ರು ಅರ್ಜೆಂಟ್ ಕೆಲಸ ಐತೆ ಅಂತೇಳಿ ಹೋದರು. ಮಕ್ಕಳನ್ನ ಕೂಡ ಸಾಲಿಗೆ ಹೋದ್ರು. ಸಾಲಿಗೆ ಹೋದಾದ್ಮ್ಯಾಗ ಮತ್ತೊಂದು ಸ್ವಲ್ಪ ಮಲ್ಕೊಂಡಿವಿ. ನಾಷ್ಟನೂ ಒಲ್ಲೆ ಅಂತಂದ್ರೆ ಯಜಮಾನ್ರು. ಸೊ ಹಾಗಾಗಿ ನಮ್ಮ ಮನೆಯವರು ಚಹಾ ಮಾಡ್ಕೊಂಡು ಕುಡ್ದು ಹೋದ್ರಿ ಅವರು. ಈಗ ನನಗೋಸ್ಕರ ಚಹಾ ಮಾಡ್ಕೊಳಕತ್ತೀನಿ. ಮಕ್ಕಳು ಹನ್ನೆರಡುವರೆ ತನಕ ಬರ್ತಾರ. ಅಷ್ಟೊತ್ತನ ಕಂಡಪಟ್ಟಿ ಕೆಲಸ ಅದಾವ ಇನ್ನ ಮನ್ಯಾಗ. ಸೊ ಮೊದಲು ಒಂದು ಸ್ವಲ್ಪ ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿದು ಕೆಲಸ ಶುರು ಮಾಡ್ಕೊತೀನಿ ರೀ. ಚಹಾ ಪ್ರಿಯರಿಗೆ ಈ ಥಂಡಿ ದಿನ ಭಾರಿ ಖುಷಿ ಕೊಡುತ್ತೆ ನೋಡ್ರಿ. ಯಾಕಂದ್ರೆ ಎಷ್ಟು ಟೈಮ್ ಬೇಕಾದರೂ ಚಹಾ ಕುಡಿಬೋದು ಥಂಡಿಗೆ. ಈಗ ಚಹಾ ಮಸ್ತಾಗಿ ಕುದಿಲಿ. ಕುಡೆ ನೀರ ಈ ಥರ ನಾವು ಸ್ಟೋರ್ ಮಾಡ್ತೀವಿ ನೋಡ್ರಿ. ಯಾಕಂದ್ರೆ ನಾವು ಫಿಲ್ಟ್ರ್ ಕುಂಡ್ರಿಸಿಲ್ಲ, ಕೆಳಗಡೆ ಹೋಗಿ ತೊಗೊಂಬರ್ತೀವಿ. ಈ ಬೋರಿ ನೀರಿಗೆ ನಾವು ಒಂದು ತಿಂಗ್ಳು ಊರಿಗೆ ಹೋಗಿದ್ನೆಲ್ಲ, ಬಚ್ಚಲಾಗಿ ಇಟ್ಬಿಟ್ಟಿವಿ. ಸೊ ನೀರು ಸಿಡಿದು ಈ ಥರ ಎಲ್ಲ ಆಕಾರಾಗ್ಯಾವು. ಎಷ್ಟು ತಿಕ್ಕಿನಿ ಹೋಗಲ್ಲಾಗ್ಯಾವು. ಏನಾದರೂ ಸೊಲ್ಯೂಷನ್ ಇದ್ದರೆ ಹೇಳ್ರಿ. ನಮ್ಮ ಮನೆ ಹೋಮ್ ಟೂರ ನಿಮ್ಗೆ ತೋರಿಸ್ತೀನಿ ಅಂತ ಹೇಳೀನಿ. ಆದಷ್ಟು ಲಘುಟ ಹೋಮ್ ಟೂರ್ ಮಾಡ್ತೀನಿ. ಇಲ್ಲಿಷ್ಟು ಗ್ಯಾಲರಿ ಬಂದೈತೆ ನೋಡ್ರಿ. ಹಾಸಿಗೆ ಒಣಹಾಕಿನಿ. ಹೋಗುವಾಗ ತುಳಸಿ ಗಿಡ ತೊಗೊಂಡು ಬಂದಿದ್ದೆ, ಹಾಗೆ ಗುಲಾಬಿ ಹೂವಿನ ಗಿಡನ ತೊಗೊಂಡು ಬಂದಿದ್ದೆ ನೋಡ್ರಿ. ಅದಕ್ಕೆ ನೀರು ಹಾಕ್ಲಾರ್ದ ಯಜಮಾನ್ರು ಒಣಗಿಸ್ಬಿಟ್ರ. ಇಲ್ಲಿದಿಲ್ಲೇ ಇದಕ್ಕೆ ನೀರು ಹಾಕ್ಯಾರ, ಇದಕ್ಕೆ ನೀರು ಹಾಕಿಲ್ಲ. ಎಷ್ಟು ಇಲ್ಲಿ ಇಲ್ಲಿಗೆ ಇಲ್ಲಿಗೆ ವ್ಯತ್ಯಾಸ ಇರ್ಬೇಕು ನೋಡ್ರಿ. ಸೊ ಇವಾಗ ಇಲ್ಲೇ ಕೂತು ಚಹಾ ಕುಡ್ತೀವಿ. ಎಲ್ಲ ಧೂಳು ನೋಡ್ರಿ. ಅಲ್ಲಿ ಎದುರುಗಡೆ ಎಷ್ಟು ಕೆಲಸ ನಡ್ದೈತಿ, ಅದೆಲ್ಲ ಬಿಚ್ಚಕತ್ತಾರ ಮನಿನ. ಮತ್ತು ಈ ಕಡೆಗೆ ಇಲ್ಲೊಂದಿಷ್ಟು ಕೆಲಸ ನಡ್ದೈತಿ. ಹಾಗಾಗಿ ಮನೆ ಎಷ್ಟು ಕ್ಲೀನ್ ಮಾಡಿದ್ರು ಧೂಳ ಅಂದ್ರೆ ಧೂಳ. ಅಲ್ಲೊಂದು ಮನೆ ಕೆಲಸ ನಡ್ದೈತಿ. ಸೊ ಹೀಗಾಗಿ ನಮ್ಮದು ಮನೆ ಎಷ್ಟು ಕ್ಲೀನ್ ಮಾಡಿದ್ರು ಮತ್ತು ಅದೇ ಕತೆ ಬರುತ್ತೆ. ಚಲಾಂಬ್ರಿಕಾಯಿ ಬೆಳೆ ನೋಡ್ರಿ ಎಲ್ಲಿಂದ ಎಲ್ಲಿಗೆ ಹಬ್ಬೈತಿ ನೋಡ್ರಿ, ಎಷ್ಟು ಮ್ಯಾಕ್ ಹಬ್ಕೊಂತ ಹೊಂಟೈತಿ. ಅದಕ್ಕೆ ಏನಾದರೂ ಸಪೋರ್ಟ್ ಸಿಕ್ಕರೆ ಸಾಕು ನೋಡ್ರಿ. ಮನುಷ್ಯರಿಗೆ ಸಪೋರ್ಟ್ ಸಿಕ್ಕರೂ ಅದನ್ನು ಕಾಲು ಎಳೆದು ಎಳೆಯೋರು ಜಾಸ್ತಿ. ಆದ್ರೆ ನೋಡ್ರಿ ನೇಚರ್ ನೋಡ್ರಿ ಎಷ್ಟು ಸಪೋರ್ಟ್ ಕೊಡ್ತೈತೆ ಒಂದಕ್ಕೊಂದು. ಹಾಂ, ಚಳಾಂಬರಿ ಬೆಳೆ ಹಬ್ಬೈತಿ, ಅದಕ್ಕೆ ಮನೆಗೆ ತಗುಡು. ಮತ್ತು ಈ ಕಡೆ ನೋಡ್ರಿ ಇದ್ರ ವೈರ್, ಟಿ ವಿ ವೈರ್.
ಅದ್ರ ಸಪೋರ್ಟ್ಲಿಂದ ಅಷ್ಟು ಎತ್ತರಕ್ಕೆ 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 ಬೆಳೆಯಕತ್ತೈತೆ ನೋಡ್ರಿ. ಓಕೆ ಫ್ರೆಂಡ್ಸ್, ಈ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಜಾಸ್ತಿ ಲೆಂತಿ ಈ ಬ್ಲಾಗ್ದಾಗ ಮಾಡೋಕ್ಕಾಗಲ್ಲ, ದೊಡ್ಡ ಮೇನ್ ಚಾನಲ್ದಾಗೂ ಬ್ಲಾಗ್ಸ್ಗಳನ್ನ ಹಾಕ್ತಾ ಇರಬೇಕು. ಸಾಧ್ಯ ಆದಷ್ಟು ಇದ್ರಾಗೂ ಹಾಕ್ತಾ ಇರ್ತೀನಿ, ನೋಡಿ ಸಪೋರ್ಟ್ ಮಾಡಿರಿ. ಹೊಸಬ್ರು ಯಾರಾದರೂ ನೋಡತ್ತಿದ್ರೆ ಇಲ್ಲಿವರೆಗೂ ನೀವು ವಿಡಿಯೋ ನೋಡಿದ್ರೆ ಇಷ್ಟ ಆಗೇ ಆಗಿರ್ತೈತಿ. Like, share, comment. Bye.